ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ವೀರಭದ್ರ ಪ್ರಚೋದಯಾತ್. ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷವಾಗಿರುವಂಥದ್ದು, ಈ ಕ್ಷೇತ್ರಕ್ಕೆ ಬರುವಂಥ ಸಹ ಪರಿವಾರ ದೇವತೆಗಳು ಅಂದರೆ ಅಮ್ಮನವರ ಪರಿವಾರ ದೇವತೆಗಳನ್ನು ಒಂದೊಂದು ವರ್ಷಕ್ಕೆ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡುವಂಥದ್ದು ಬಹಳಷ್ಟು ವಿಶೇಷವಾಗಿದೆ. ಮತ್ತು ಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿ, ವೀರಭದ್ರ ಅಂತಂದರೆ ಯಾರು, ವೀರಭದ್ರ ಅಂತಂದರೆ ಅದರಿಂದ ವೀರಭದ್ರ ಸ್ವಾಮಿ ಯಾರು, ಅದರಿಂದ ನಮ್ಗೆ ಆಗುವಂಥ ಸಮಸ್ಯೆಗಳ ಪರಿಹಾರ ಮಾಡುವಂಥ ಆಗುವಂಥ ಕೆಲಸಗಳೇನು, ವೀರಭದ್ರ ಸ್ವಾಮಿ ಅಂತಂದ್ರೆ ಯಾರು ಅನ್ನೋ ಕೆಲವರೆಲ್ಲ ಪ್ರಶ್ನೆಗಳಿರ್ತದೆ. ವೀರಭದ್ರ ಅಂತಂದರೆ ಉಗ್ರ ರೂಪವಾಗಿರುವಂಥನು, ಅಂದರೆ ಅವರು ನಂಬಿದವರಿಗೆ ಪ್ರಸಾದ, ನಂಬದಲ್ಲಿರುವವರಿಗೆ ಖಡ್ಗ ಪ್ರಸಾದ ಕೊಡುವಂಥವನು ವೀರಭದ್ರೇಶ್ವರನು. ಅಂದರೆ ನ ಅಹಂಕಾರವನ್ನು ತೊಳೆದು ಆಗುವ ನಂತರ ಮನುಷ್ಯನಲ್ಲಿ ಬರುವಂಥ ಅಹಂಕಾರ ದುರಂಕಾರವನ್ನು ತೊಳೆದು ಒಳ್ಳೆಯ ಬುದ್ಧಿ ವಿದ್ಯೆಯನ್ನು ಕೊಡುವಂಥವನೇ ವೀರಭದ್ರ ಸ್ವಾಮಿ. ನಾನು ನಾನು ಅಂತ ಮೆರಿತಾರಲ್ಲ ಅವರಿಗೆ ಖಡ್ಗ ಪ್ರಸಾದವನ್ನು ನೀಡುವನು. ನಾನು ಭಕ್ತಿಯಿಂದ ಶ್ರದ್ಧೆಯಿಂದ ದೇವನಿಗೆ ಮರೆಯಾದಾಗ ಅವರ ಸಂಕಷ್ಟಗಳನ್ನು ಆದಷ್ಟು ಬೇಗ ನಿವಾರಣೆ ಮಾಡುವಂಥವನೇ ವೀರಭದ್ರ. ಈ ಕ್ಷೇತ್ರಕ್ಕೆ ನೂತನವಾಗಿ ವೀರಭದ್ರ ಅಂದರೆ ವೀರಭದ್ರ ಅಂತಂದರೆ ಬಹಳಷ್ಟು ಶಕ್ತಿ ಇರುವಂಥದ್ದು, ಶಿವನ ಆ ಶಕ್ತಿಯಿಂದ ಉದ್ಭವ ಆಗಿರುವಂಥ ಮಹಾವೀರಭದ್ರ ಸ್ವಾಮಿಯನ್ನ ಈ ಕ್ಷೇತ್ರದಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಅಂದರೆ ಏಳನೇ ತಾರೀಕು ಶುಕ್ರವಾರ ಈ ಕ್ಷೇತ್ರದಲ್ಲಿ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಹಾಗೂ ಪೂಜಾ ಕೈಂಕರ್ಯಗಳನ್ನು ಬಹಳಷ್ಟು ವಿಶೇಷವಾಗಿ ನಡೆಸಿರುವಂಥದ್ದು ಈ ಕ್ಷೇತ್ರದಲ್ಲಿ. ಬೆಳಗಿನ ವೀರಭದ್ರ ಸ್ವಾಮಿ ಪ್ರಾಣ ಪ್ರತಿಷ್ಠೆ ಆಯಿತು. ಪ್ರಾಣ ಪ್ರತಿಷ್ಠೆ ಆದಮೇಲೆ ರುದ್ರ ಹೋಮ, ರುದ್ರ ಹೋಮ ಆದಮೇಲೆ ಆಮೇಲೆ ನವಗ್ರಹ ಹೋಮ, ನವಗ್ರಹ ಆದಮೇಲೆ ಚಂಡಿ ಹೋಮ, ಕಾಳಿ ಹೋಮ, ಇವುಗಳೆಲ್ಲ ಮಾಡಿ ಭಗವಂತನಿಗೆ ಸಲ್ಲಿಸುವಂಥ ಪೂಜೆಗಳನ್ನು ಸಲ್ಲಿಸಿ ಬರುವಂಥ ಭಕ್ತರ ಅವರವರ ಕಷ್ಟಗಳ ನಿವಾರಣೆ ಮಾಡಿ ಅವರ ಸಮಸ್ಯೆಗಳನ್ನು ಅತಿ ವೇಗದಲ್ಲಿ ಪರಿಹಾರ ಮಾಡಂತೇಳಿ ಭಗವಂತನಿಗೆ ವೀರಭದ್ರ ಸ್ವಾಮಿಗೆ ಒಪ್ಪಿಸಿ ಅದಾದ ನಂತರ ಮುಂದಿನ ಕೆಲಸ ಕಾರ್ಯಗಳು ನೋಡುವಂಥದ್ದು ಬಹಳಷ್ಟು ವಿಷಯ. ವೀರಭದ್ರ ಸ್ವಾಮಿ ಅಂತಂದಾಗ ನಾನು ನಂದು ಅನ್ನೋದು ಹೋಗೋದು ಬಹಳಷ್ಟು. ಈಗ ಮನುಷ್ಯನಲ್ಲಿ ಬರುವಂಥದ್ದು ಏನಾದರೂ ಒಂದು ಸಂಪಾದನೆ ಆದಾಗ ನಾನು ಅಹಂಕಾರ ಬರುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ನಂದು ನಾನು ಅಂತ ಬಂದಾಗ ಅದನ್ನೆಲ್ಲ ಹೋಗಲಾಡಿಸಿ ಅಹಂಕಾರವನ್ನು ತೆಗೆದಾಕಿ ನಂದು ನಾನು ಅನ್ನೋದನ್ನು ಹೋಗಲಾಡಿಸಿ ಮನುಷ್ಯನಿಗೆ ನೆಮ್ಮದಿ ಸುಖವನ್ನು ಕೊಡುವಂತವನು ಭಗವಂತನ ವೀರಭದ್ರ ಸ್ವಾಮಿ. ಅವರ ನಂಬುದವರಿಗೆ ಪ್ರಸಾದ, ನಂಬದಲ್ಲಿರುವವರಿಗೆ ಖಡ್ಗ ಪ್ರಸಾದವಾಗಿರುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಆ ಬಲಭಾಗದಲ್ಲಿ, ಅಮ್ಮನವರ ಬಲಭಾಗದಲ್ಲಿ ಅಂದರೆ ಆ ದೇವಸ್ಥಾನದ ಆವರಣದಲ್ಲಿ ಆ ವೀರಭದ್ರ ಸ್ವಾಮಿಯ ದೇವಾಲಯ ಕಟ್ಟಿ ಪ್ರತಿಷ್ಠಾಪನೆಗೊಳಿಸಿ ಈ ಲೋಕಾರ್ಪಣೆ ಮಾಡಿರುವಂಥದ್ದು ಬಹಳಷ್ಟು ವಿಶೇಷ. ಪ್ರಪಂಚಕ್ಕೆ ಒಳ್ಳೆಯದಾಗಲಿ, ಬರುವಂಥ ಭಕ್ತರಿಗೆ ಒಳ್ಳೆಯದಾಗಲಿ, ಇಲ್ಲಿ ಸೇರುವಂಥ ಎಲ್ಲ ಭಕ್ತರಿಗೂ ಆ ಅನುಕೂಲ ಮಾಡಲಿ, ಎಲ್ಲರಿಗೂ ಆ ವೀರಭದ್ರ ಸ್ವಾಮಿ ಅನುಗ್ರಹ, ಭದ್ರಕಾಳಿ ಅನುಗ್ರಹ ಮತ್ತು ಇಲ್ಲಿ ನೆಲೆಸಿರುವಂಥ ಎಲ್ಲ ಪರಿವಾರ ದೇವತೆಗಳ ಅನುಗ್ರಹ ಆ ಸದಾಕಾಲ ಮಾನವನ ಮೇಲೆ ಇರಲಿ ಅಂತೇಳಿ ಆ ವೀರಭದ್ರ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಲೋಕಾರ್ಪಣೆ ಮಾಡಿರುವಂಥದ್ದು ಬಹಳಷ್ಟು ವಿಶೇಷ ಕ್ಷೇತ್ರದಲ್ಲಿ.
नमः ಮಹಾತಪಾಯ ಗೌರಿ ಪ್ರಚೋದಯಾತ್ ಸ್ವಾಹಾ. ಗಣಾಂಬಿಕಾಯ ಮಹಾತಪಾಯ ಗೌರಿ ಪ್ರಚೋದಯಾತ್ ಸ್ವಾಹಾ. ಗಣಾಂಬಿಕಾಯ ಸ್ವಾಹಾ.
ಮಹಾವೀರೇಶ್ವರಾಯ ನಮಃ.
ತತ್ಪುರುಷಾಯ ವಿದ್ಮಹೇ ಮಹಾರೌದ್ರಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್ ಸ್ವಾಹಾ.
ಮಹಾವೀರೇಶ್ವರಾಯ ನಮಃ.
ತತ್ಪುರುಷಾಯ ವಿದ್ಮಹೇ ಮಹಾವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್ ಸ್ವಾಹಾ. ಮಹಾಗೌರಿ ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ ಧೀಮಹಿ ತನ್ನೋ ಗೌರಿ ಪ್ರಚೋದಯಾತ್ ಸ್ವಾಹಾ. ಗೌರಿ ಗಣಾಂಬಿಕಾಯ ವಿದ್ಮಹೇ ಮಹಾತಪಾಯ.